ಬೆಂಗಳೂರು ವೈದ್ಯಕೀಯ ಕಾಲೇಜಿನಲ್ಲಿ ಕಾಲರಾ ಪತ್ತೆ ಆಗಿದೆ. ಅಸ್ವಸ್ಥರಾದಂಥ ಇಬ್ಬರು ವಿದ್ಯಾರ್ಥಿಗಳಿಗೆ ಕಾಲರಾ ಪಾಸಿಟಿವ್ ಇರುವಂತದ್ದು ಗೊತ್ತಾಗಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಕಾರ್ಯದರ್ಶಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಾಲರಾ ಇರುವಂತದ್ರ ಬಗ್ಗೆ ಅನುಮಾನ ಇತ್ತು, ಕಾಲರಾ ಇರಬಹುದೇನೋ ಅನ್ನುವಂಥದ್ರ ಬಗ್ಗೆ ಅನುಮಾನ ಇತ್ತು. ಅದಾದ ನಂತರ ಈಗ ದೃಢ ಆಗ್ತಾ ಇದೆ. ಮಹಮ್ಮದ್ ಮೋಶಿನ್ ವೈದ್ಯಕೀಯ ಶಿಕ್ಷಣ ಇಲಾಖೆ ಕಾರ್ಯದರ್ಶಿ ಅವರು ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಹೊರಗಿನಿಂದ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಸ್ಟೆಲ್ ಕಿಚನ್ ಸೀಸ್ ಮಾಡಿದ್ದೇವೆ ಅಂತ ಹೇಳಿದ್ದಾರೆ ಮಹಮ್ಮದ್ ಮೋಶಿನ್ ಅವರು. Because ಅದು ಕಂಪ್ಲೀಟ್ ಆಗಿ ಅವ್ಯವಸ್ಥೆಯಲ್ಲಿ B M C R I ಆ ಒಂದು ಹಾಸ್ಟೆಲ್ ಅವ್ಯವಸ್ಥೆಯಿಂದ ಕೂಡಿತ್ತು. ಬೆಕ್ಕು ಮಂಗಗಳೆಲ್ಲ ಓಡಾಡ್ತಾ ಇದ್ವಂತೆ, ತಿಂತಾ ಇದ್ವಂತೆ ಅಲ್ಲಿದ್ದಂಥ ಫುಡ್ಡನ್ನ. ನಿಮಗೆ ಆ ದೃಶ್ಯಾವಳಿಯನ್ನ ಕೂಡ ತೋರಿಸ್ತಾ ಇದೀವಿ, ಗಮನಿಸ್ಬೋದು ನೀವು ಯಾವ ರೀತಿಯ ಅವ್ಯವಸ್ಥೆಯ ಆಗರವಾಗಿತ್ತು ವೈದ್ಯಕೀಯ ಕಾಲೇಜಿನ ಸ್ಟೂಡೆಂಟ್ಗಳು ಇದ್ದಂಥ ಹಾಸ್ಟೆಲ್. ಅದು ಫುಲ್ ಗಬ್ಬೆದ್ದು ನಾರ್ತಾ ಇತ್ತು, ಎಲ್ಲೂ ಕ್ಲೀನ್ಲೆಸ್ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಸೊ ಹೀಗಾಗಿ ಈ ಘಟನೆ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಕಾಲರ ಇರುವಂಥದ್ದು ಕೂಡ ಈಗ ಗೊತ್ತಾಗಿದೆ. ಅಸ್ವಸ್ಥರ ಆರೋಗ್ಯವನ್ನ ವಿಚಾರಿಸಿದ್ದಾರೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಬಾಯಿ ಅವರು. ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿರುವಂಥದ್ದು ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಒಂದು ವಾರದಲ್ಲಿ ವರದಿಯನ್ನ ಕೊಡ್ಲಿಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ.
ಅಲ್ಲ, ಇವತ್ತು ನಾವು ಆ, ಎಲ್ಲ ಆಸ್ಪತ್ರೆ ಮಕ್ಕಳಿದಂತೆ ಅವರಿಗೆ ಭೇಟಿ ಮಾಡಿದ್ದೀವಿ. ಅವರು ಕೂಡ ಸ್ವಲ್ಪ ಕೆಲವು ಕಂಪ್ಲೇಂಟ್ ಹೇಳಿದಂತೆ, ಬೆಡ್ ಬಗ್ಸ್ ಬಗ್ಗೆ, ಕೆಲವು ಸ್ವಲ್ಪ ನೀರಿನ ಸಮಸ್ಯೆ ಬಗ್ಗೆ ಹೇಳಿದಂತೆ, ಫಿಲ್ಟರ್ ಸಮಸ್ಯೆ ಅವರು ಹೇಳಿದಂತೆ, ನಾಲ್ಕು ಫಿಲ್ಟರ್ ಇದೆ, ಅದರಲ್ಲಿ ಎರಡು ರಿಪೇರಿಗೆ ಇದೆ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಂತೆ. ಬಟ್ ವಾರ್ಡನ್ಗೆ ಕೇಳಿದಾಗ ಇಲ್ಲ, ನಾವು ಕಂಪ್ಲೇಂಟ್ ಅವರು ಕಂಪ್ನಿಗೆ ಇನ್ಫಾರ್ಮ್ ಮಾಡಿದ್ದೀವಿ, ಬಟ್ ಅವರು ರಿಪೇರಿಗೆ ಬಂದಿಲ್ಲ. So we have advise. ಅದ್ರ ಮೇಲೆ ಸಿ ಕೆಲವು ಆ, ಆ, ಸ್ವಚ್ಛತೆ ಸಮಸ್ಯೆ ಇದೆ, ಅದು ಕೂಡ ಅವರು ನಮ್ಮ ಗಮನಕ್ಕೆ ತಂದಿರುತ್ತೆ. ಸೊ ಈಗಾಗಲೇ ನಾವು ವಾರ್ಡನ್ಗೆ ಅವರು ನಿರ್ದೇಶನ ಕೊಟ್ಟಿದ್ದೀವಿ. ಈಗ ಸ- ಸದ್ಯಕ್ಕೆ ಅದೇನು ಕುಕ್ ಬದಲಾವಣೆ ಮಾಡಬೇಕಂತೆ, ಕುಕ್ ಕೂಡ ಬದಲಾವಣೆ ಮಾಡಲಿಕ್ಕೆ ನಾವು ಅವರಿಗೆ ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಅವರಿಗೆ ಹೇಳಿದ್ದೀನಿ, ಇಂಥ ಸಮಸ್ಯೆ ಬಂದಾಗ you should have ಡೈರೆಕ್ಟರ್ಗೆ ಭೇಟಿ ಮಾಡಬೇಕಾಗಿತ್ತು, ಅವ್ರು ಮಾಡ್ಕೊಂಡಿಲ್ಲ. ಬಟ್ ಎನಿವೇ ಮಕ್ಕಳ ಸಮಸ್ಯೆ ಇಲ್ಲ. I will take will take discipline action. ಸ್ವಲ್ಪ ಜಸ್ಟ್ ನಾವೀಗ ಬ- ನಮ್ಮ ಹಿರಿಯ ಅಧಿಕಾರಿ ಜೊತೆ ಚರ್ಚೆ ಮಾಡ್ತೀವಿ. ಅದ್ರ ಮೇಲೆ ಏನು ಮಾಡಬೇಕಂದ್ರೆ ನಾವು ಆ, ಖಂಡಿತವಾಗಿ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಲೇಬೇಕಂತೆ. ಸೊ ಇದ್ರ ಬಗ್ಗೆ ನಾವು ವಿಚಾರಣೆ ಮಾಡಿ ನಾವು will take action.
ನಾನು ಮೊದಲು I C U ಅಲ್ಲಿರೋ ಮಕ್ಕಳನ್ನ ನೋಡಿದೆ, ಮತ್ತೆ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಆಗಿರೋ ಮಕ್ಕಳನ್ನ ನೋಡಿದೆ. ಅವರೆಲ್ಲರೂ ಇಲ್ಲಿ ಓದ್ತಾ ಇರೋಂಥ ಡಾಕ್ಟರ್ಸ್. ಸೊ ಕೆಲವರು ಪಿ ಜಿ ಮಾಡ್ತಾ ಇದ್ದಾರೆ, ಒ ಬಿ ಜಿಯಲ್ಲಿ ಎಲ್ಲಾನು ಗೈನೆಕಲಲ್ಲಿ ಪಿ ಜಿ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಮೀಟ್ ಆದಾಗ ಅವ್ರು ಹೇಳಿದ್ರು, ಅವ್ರಿಗೆ ಬೇದಿ ಶುರುವಾಯಿತು, ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಶುರುವಾಯಿತು ಅಂತ. ಕೆಲವರು ಕೊಲ್ಯಾಪ್ಸೇ ಆಗ್ಬಿಟ್ಟಿದ್ದಾರೆ. ಅಂದ್ರೆ ಅವ್ರಿಗೆ ಪ್ರಜ್ಞೆನೇ ಇಲ್ಲ. ಅವ್ರನ್ನ ತಗೊಂಡೋಗಿ I C ಯುನಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಮತ್ತೆ ಮೆಸ್ನೆಲ್ಲ ಕ್ಲೋಸ್ ಮಾಡಿಸಿದೀವಿ. ಸೊ ಮೆಸ್ಸು ಸಹ ಅಂದ್ರೆ ಮಕ್ಕಳು ಹೇಳೋ ಹಾಗೆ ಊಟದಲ್ಲಿ ಎಲ್ಲದರಲ್ಲೂ ಹುಳ, ತಿಗಣೆ, ಜಿರಳೆ ಇದೆಲ್ಲ ಇದೆ ಅಂತ ಹೇ ಮಕ್ಕಳೆಲ್ಲರೂ ಅವರ ಫೋಟೋಸ್ ಮುಖಾಂತರ ಎಲ್ಲ ತೋರಿಸಿದ್ದಾರೆ, ಹೇಳಿದ್ದಾರೆ ಸಹ. ಸೊ ಈಗ ಎವ್ರಿಥಿಂಗ್ is closed, ಎಲ್ಲ ಪ್ರತಿಯೊಂದು ಕ್ಲೋಸ್ ಮಾಡಿದ್ದಾರೆ. ಮತ್ತೆ ಬಾತ್ರೂಮ್ಗಳಲ್ಲಿ ಲೈಟ್ಗಳಿಲ್ಲ, ಗೀಸರ್ಸ್ ವರ್ಕ್ ಆಗಲ್ಲ. ಹಾಸ್ಟೆಲ್ಸ್ ರೂಮ್ಸಲ್ಲಿ ಮೂರು ಜನ ಇರೋ ರೂಮಲ್ಲಿ ನಾಲ್ಕು ನಾಲ್ಕು ಜನ ಇದ್ದಾರೆ. ಕುತ್ಕೊಂಡು ಓದಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಸೊ ಹೊರಗಡೆ ಕುತ್ಕೊಂಡು ಓದ್ತಾರೆ ಮಕ್ಕಳು. ಸೊ ಪ್ರತಿಯೊಂದಕ್ಕೂ ನಾನು ಯಾಕೆ, ಏನು ಎಲ್ಲಾನು ವಿವರಗಳನ್ನು ಕೇಳಿದ್ದೀನಿ. With documents they have to ನನಗೆ ಸಬ್ಮಿಟ್ ಮಾಡಬೇಕು ವಿದಿನ್ ಶಾರ್ಟ್ ಟೈಮ್. ಅಂದರೆ ಇವಾಗಿಂದಾನೆ ಇವಾಗಿಂದ ಎಲ್ಲ ಅವರಿಗೆ ಏನೇನು ಬೇಕು ಅದನ್ನೆಲ್ಲ ಪ್ರತಿಯೊಂದನ್ನು ಕೊಟ್ಟು ವಿತಿನ್ ಅ ವೀಕ್ ಟೈಮ್ ಎಲ್ಲಾನು ರೆಕ್ಟಿಫೈ ಮಾಡಿ ಎಲ್ಲ ಕರೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದಾರೆ. ಹಂಸ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಅದಕ್ಕೆ ಎಕ್ಸಾಂಪಲ್ ಈ ಒಂದು ಪ್ರಕರಣವನ್ನ ಗಮನಿಸ್ತಾ ಇದ್ರೆ ಈಗ ಕಾಲರ ಕೂಡ ಇಬ್ಬರಿಗೆ ಇರುವಂತದ್ದು ದೃಢವಾಗಿರುವಂತದ್ದು. ಹೇಗಿದ್ದಾರೆ? ನಲವತ್ತೇಳು ಜನ ವಿದ್ಯಾರ್ಥಿಗಳನ್ನ ಅಡ್ಮಿಟ್ ಮಾಡಿದ್ರಲ್ಲ, ಅವರೆಲ್ಲ ಹೇಗಿರುವಂತದ್ದು, ಮತ್ತೆ ಕಾಲರ ಬರ್ಲಿಕ್ಕೆ ಕಾರಣ ಏನಂತೆ, ಯಾವ ರೀತಿಯ ಅವ್ಯವ ಅವ್ಯವಸ್ಥೆಯನ್ನ ಸರಿ ಮಾಡುವಂತ ಕೆಲಸವನ್ನ ಈಗ್ಲಾದ್ರೂ ಮಾಡ್ತಾರೆ ಅಂತ?
ಖಂಡಿತವಾಗಿ ಈಗಾಗಲೇ ಏನು ನಿನ್ನೆ ನಲವತ್ತೇಳು ವಿದ್ಯಾರ್ಥಿನಿಯರು ಒಂದು ಅಸ್ವಸ್ಥಗೊಂಡು ಅಡ್ಮಿಟ್ ಆಗಿದ್ರು. ಅದರಲ್ಲಿ ಇನ್ನೂ ಇಬ್ರು ಇವತ್ತು ಬೆಳಗ್ಗೆ ಅಡ್ಮಿಟ್ ಆಗಿದ್ದಾರೆ. ಸೊ ಟೋಟಲ್ ನಲವತ್ತೊಂಬತ್ತು ವಿದ್ಯಾರ್ಥಿನಿಯರಿಗೆ ಈಗಾಗಲೇ ಚಿಕಿತ್ಸೆಯನ್ನ ಕೊಡ್ಲಾಗ್ತಿದೆ. ಇದರಲ್ಲಿ ನಾಲ್ಕು ಜನ I C ಅಲ್ಲಿ ಇದ್ದಾರೆ ಪೃಥ್ವಿ. ಸೊ ಅವರ ಒಂದು ಆರೋಗ್ಯದ ಸ್ಥಿತಿ ಕೂಡ ಸ್ಟೇಬಲ್ ಆಗಿದೆ. ಹಾಗೇನೆ ಹೆಚ್ ವಾರ್ಡ್ ನಲ್ಲಿ ಆ ಒಂದು ಚಿಕಿತ್ಸೆನ ಪಡಿತಿರುವಂತವರ ಒಂದು ಆರೋಗ್ಯದ ಸ್ಥಿತಿ ಕೂಡ ಸ್ಥಿರವಾಗಿದೆ. ಹೀಗಾಗಿ ಯಾವುದೇ ಆತಂಕ ಪಡುವಂತಹ ಆತಂಕ ಪಡುವಂತಹದ್ದಿಲ್ಲ ಅನ್ನುವಂಥದ್ದನ್ನ ಈಗಾಗ್ಲೇನೆ ವೈದ್ಯರು ಹೇಳಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಇಬ್ಬರಿಗೆ ಈ ಒಂದು ಕಾಲರ ಪಾಸಿಟಿವ್ ಆಗಿರುವಂತದ್ದು ಒಂದು ಆತಂಕಕ್ಕೆ ಎಡೆಮಾಡ್ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹಾಸ್ಟೆಲ್ ಹಾಸ್ಟೆಲ್ ನಲ್ಲಿ ಈಗಾಗ್ಲೇನೆ ಕುಡಿಯುವ ನೀರು ಸರಿ ಇಲ್ಲ ಅನ್ನುವಂತಹ ಒಂದು ಆರೋಪವನ್ನ ಮಾಡ್ತಿದ್ರು. ಊಟದಲ್ಲಿ ಹುಳು ಪತ್ತೆಯಾಗಿತ್ತು, ಹಾಗೇನೆ ಒಂದು ಬೆಡ್ಗಳಲ್ಲಿ ತಿಗಣೆಗಳ ಕಾಟಗಳು ಇತ್ತು ಅನ್ನುವಂಥದ್ದನ್ನೆಲ್ಲವನ್ನು ಈ ಹಿಂದೆನೆ ವಾರ್ಡನ ಒಂದು ಬಳಿ ಮನವಿ ಮಾಡಿದರೆ ಇದನ್ನ ಸರಿಪಡಿಸ್ಕೊಡಿ ಅಂತ. ಆದ್ರೂ ಕೂಡ ಹಾಸ್ಟೆಲ್ನ ಆಡಳಿತ ಮಂಡಳಿ ಯಾವುದೇ ರೀತಿಯಾಗಿ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಮುಂದಾಗಿರ್ಲಿಲ್ಲ. ಈಗ ವಿದ್ಯಾರ್ಥಿಗಳು ಅಸ್ವಸ್ಥರಾದ ಮೇಲೆ ಈ ಒಂದು ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೊಡೋದಾಗಿ ಹೇಳ್ತಿದೆ. ಅದರಲ್ಲೂ ಕೂಡ ಏನು ಮಹಿಳಾ ಆಯೋಗದ ಅಧ್ಯಕ್ಷ ಅಲ್ಲಿ ಒಂದು ಭೇಟಿ ನೀಡಿ ಖುದ್ದು ಅವರೇ ಒಂದು ಪರಿಶೀಲನೆ ನಡೆಸಿದಂತಹ ಬಳಿಕ ಅವರು ತಮ್ಮಲ್ಲಿರುವಂತಹ ಒಂದು ಲೋಪದೋಷಗಳು ಇದೆ ಅನ್ನುವಂಥದ್ದನ್ನ ಈಗಾಗಲೇ ಒಪ್ಕೊಂಡಿರುವಂತದ್ದು. ಹೀಗಾಗಿ ಒಂದು ವಾರದೊಳಗಡೆ ನಾವು ಎಲ್ಲಾ ರೀತಿಯಾದಂತಹ ಒಂದು ಊಟದ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಎಲ್ಲವನ್ನು ಬಗೆಹರಿಸ್ತೀವಿ, ನಾವು ಶುದ್ಧವಾದಂತಹ ನೀರನ್ನೇ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಹೀಗಿದ್ರೂ ಕೂಡ ಎಲ್ಲೋ ಒಂದು ಕಡೆ ಆತಂಕ ಇದೆ. ಯಾಕಂತ ಹೇಳಿದ್ರೆ ಈಗ ನಲವತ್ತೊಂಬತ್ತು ವಿದ್ಯಾರ್ಥಿನಿಯರಲ್ಲಿ ಬಂದಿರುವಂತದ್ದು ಇಬ್ಬರಿಗೆ ಪಾಸಿಟಿವ್, ಇನ್ನು ಉಳಿದಂತಹ ನಲವತ್ತೇಳು ವಿದ್ಯಾರ್ಥಿನಿಯರ ಒಂದು ಪರೀಕ್ಷೆ, ಒಂದು ಸ್ಯಾಂಪಲ್ ಟೆಸ್ಟ್ ಅನ್ನ ಈಗಾಗಲೇ ಪ್ರಯೋಗಾಲಯಕ್ಕೆ ಕಳಿಸಿರುವಂತದ್ದು. ಈ ಒಂದು ವರದಿ ನಾಳೆ ಬರುತ್ತೆ.
ಓಕೆ
ಈ ಒಂದು ವರದಿ ಬಂದಂತಹ ಬಳಿಕ ಎಷ್ಟು ಜನರಿಗೆ ಕಾಲರಾ ಪತ್ತೆಯಾಗಿದೆ ಅಥವಾ ಫುಡ್ ಪಾಯ್ಸನ್ ಆಗಿದೆಯಾ ಏನು ಅನ್ನುವಂಥದ್ದು ನಮ್ಗೆ ದೃಢವಾಗುತ್ತೆ ಪೃಥ್ವಿ.
ಓಕೆ ಧನ್ಯವಾದ ಹಂಸ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.